ನಮಸ್ಕಾರ ಸ್ನೇಹಿತರೆ, ಮೇಷ ರಾಶಿಯವರಿಗೆ ಸಾಡೆ ಸಾತಿ ಆರಂಭವಾಗಿ 2 ತಿಂಗಳಾಗಿದೆ ಅಷ್ಟೇ. ಅಷ್ಟರಲ್ಲೇ ಗುರುಬಲ ಇಲ್ಲ ಅಂದರೆ ಹೇಗೆ ಮುಂದಿನ ಜೀವನ ಯಾವ ರೀತಿ ನಡೆಯಬೇಕು, ಯಾವ ರೀತಿ ಕೆಲಸ ಮಾಡಬೇಕು, ಹೇಗಿರುತ್ತೆ ಜೀವನ ಮತ್ತು ಮೇಷ ರಾಶಿಯವರ ಜೀವನದಲ್ಲಿ ಗುರುಬಲ ಎಷ್ಟು ಮುಖ್ಯ ಹಾಗೂ ನೀವು ಹೇಗೆ ಗುರುಬಲವನ್ನು ಪಡೆದುಕೊಳ್ಳಬೇಕು ಮತ್ತು ಕೆಲವು ವಿಶೇಷ ಪರಿಹಾರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸಿಕೊಡ್ತೇವೆ. ಅದಕ್ಕೂ ಮುನ್ನ ನಿಮಗೂ ಕೂಡ ಗುರುಬಲ ಬೇಕು ಅನ್ನೋದಾದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಮೇಷ ರಾಶಿಯವರಿಗೆ ಬಹಳ ಪ್ರಮುಖವಾದಂತಹ ವಿಡಿಯೋ ತಪ್ಪದೇ ಎಲ್ಲ ಸಾಮಾಜಿಕ ಜಾಲತಾಣಗಳಲ್ಲೂ ಶೇರ್ ಮಾಡಲು ಮರೆಯಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮೇಷ ರಾಶಿಯವರು ಲೈಕ್ ಮಾಡಿ. ಹೌದು, ಮೇಷ ರಾಶಿಯವರಿಗೆ ಒಂದು ಗುರು ಸಂಚಾರ ಈ ಒಂದು ಮೇ 14ನೇ ತಾರೀಕು ನಡೆದಿದೆ. ಆ ದಿನದಂದು ಗುರುವು ಮಿಥುನ ರಾಶಿಯನ್ನು ಪ್ರವೇಶ ಮಾಡಿದ್ದಾನೆ. ವೃಷಭ ರಾಶಿಯವರಿಗೆ ಮಿಥುನ ರಾಶಿಗೆ ಪ್ರವೇಶವಾಗಿದೆ. ಈ ಸಂಚಾರದ ಫಲದಿಂದಾಗಿ ಸಂತಾನ, ಆರೋಗ್ಯ, ವ್ಯಾಪಾರ ವ್ಯವಹಾರ, ಮದುವೆ ಜೀವನ, ಗಂಡ ಹೆಂಡತಿ ಜೀವನ ಹಾಗೂ ಸಾಂಸಾರಿಕ ಜೀವನ ಎಲ್ಲದರ ಮೇಲೂ ಕೂಡ ನೇರವಾದಂತಹ ಪರಿಣಾಮ ಬೀರುತ್ತದೆ. ಕೆಲವೊಬ್ಬರಿಗೆ ಭೂಮಿ ಖರೀದಿಸುವಂತಹ ಯೋಗ ಬಂದರೆ ಇನ್ನು ಕೆಲವರು ತಮ್ಮ ಸ್ವಂತ ಸ್ವತ್ತುಗಳನ್ನು ಮಾರಿಕೊಳ್ಳುವಂತಹ ಪರಿಸ್ಥಿತಿ ಕೂಡ ಹೋಗಬಹುದು. ಇದೇ ಈ ಗುರು ಸಂಚಾರದ ವಿಶೇಷತೆಗಳು. ಹಾಗೂ ಯಾರ ಜಾತಕದಲ್ಲಿ ಗುರುದಶ ದಶಾಭುಕ್ತಿಯಲ್ಲಿ ಗುರು ನಡೆಯುತ್ತಿದ್ದಾನೆಯೋ ಅಂಥವರಿಗೆ ಸಮಸ್ಯೆಗಳು ಜಾಸ್ತಿ ಆಗಬಹುದು ಅಥವಾ ಯಾವುದೇ ಸಮಸ್ಯೆ ಇದ್ದರೂ ಕೂಡ ಕಡಿಮೆ ಆಗಬಹುದು. ಈ ಎಲ್ಲ ವಿಚಾರಗಳನ್ನು ತಿಳಿಸಿಕೊಡ್ತೇವೆ ನೋಡಿ. ಮೇಷ ರಾಶಿಯವರಿಗೆ ಹೇಗಿರುತ್ತದೆ, ಯಾವ ರೀತಿ ಬದಲಾವಣೆಗಳು ಆಗುತ್ತದೆ ಅನ್ನುವುದರ ಬಗ್ಗೆ ಕೂಡ ವಿಶೇಷವಾದ ಮಾಹಿತಿಯನ್ನು ತಿಳಿಸಿಕೊಡ್ತೇವೆ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೆಯದಾಗಿ ಮೇಷ ರಾಶಿಯವರಿಗೆ ನಿಮ್ಮ ಜೀವನದಲ್ಲಿ ಅದೃಷ್ಟ ಕೂಡ ನೋಡುವಂತಹ ಗ್ರಹ ಯಾವುದಾದ್ರೂ ಇದ್ದರೆ ಅದು ಗುರುಗ್ರಹವೇ. ಯಾವುದೇ ಒಂದು ಅದೃಷ್ಟವನ್ನು ಮೇಷ ರಾಶಿಯವರು ಪಡ್ಕೊಳ್ಬೇಕು ಅಂತಂದರೆ ಗುರುಬಲ ಚೆನ್ನಾಗಿರಬೇಕು. ಅದೇ ರೀತಿ ಗುರು ನಿಮಗೆ ಭಾಗ್ಯಾಧಿಪತಿ. ಯಾವ ಕೆಲಸಗಳು ನೀವು ಆಗೋದೇ ಇಲ್ಲ ಅಂದುಕೊಂಡಿರ್ತೀರೋ ಆ ಕೆಲಸಗಳು ಆಗಬೇಕು ಅಂದರೆ ಮತ್ತು ದಿಢೀರನೆ ಯಶಸ್ಸು ಸಿಗಬೇಕು ಅಂದರೆ ಮತ್ತು ಅದೃಷ್ಟ ವರ್ಷ ಪೂರ್ತಿ ದುಡ್ಡು ಬರಬೇಕು ಅಂದರೆ, ಯಾವುದೇ ಅದೃಷ್ಟ ಜೀವನದಲ್ಲಿ ಬರಬೇಕು ಅಂದರೂ ಕೂಡ, ಏನೇ ಒಳ್ಳೆಯದು ಆಗಬೇಕು ಅಂದರೂ ಕೂಡ ಮೇಷ ರಾಶಿಯವರಿಗೆ ಮಾತ್ರ ಗುರುಗ್ರಹವೇ ಕಾರಣವಾಗಿರುತ್ತೆ. ನಿಮಗೇನಾದರೂ ಪಿತ್ರಾರ್ಜಿತ ಆಸ್ತಿ ಇದ್ದು ಅದು ನಿಮಗೆ ಸಿಗಬೇಕು ಅಂದರೆ ನೀವು ಗುರುವಿನ ಆರಾಧನೆಯನ್ನು ಮಾಡಬೇಕು. ಇನ್ನು ಮೇಷರಾಶಿಯ ಬಗ್ಗೆ ಹೇಳುವುದಾದರೆ ಮೇಷರಾಶಿಯವರು ಬಹಳ ನಿಷ್ಠಾವಂತರು ಅಂತಲೇ ಹೇಳಬಹುದು. ಇನ್ನು ಯಾವುದೇ ಕೆಲಸವನ್ನು ಮಾಡುವುದಕ್ಕೆ ಹೆದರದೆ ಎಲ್ಲಿಯವರೆಗೂ ಕೂಡ ಕೆಲಸವನ್ನು ಮುಂದುವರಿಸ್ಕೊಂಡು ಬಂದಿರ್ತೀರ. ಯಾಕಂದರೆ ನೀವು ಬರುವಂತಹ ಹಾದಿ ಅಷ್ಟೊಂದೇನು ಸುಲಭ ಆಗಿರಲಿಲ್ಲ. ಆ ದಾರಿಯನ್ನು ಒಮ್ಮೆ ಹಿಂತಿರುಗಿ ನೋಡಿಬಿಟ್ರೆ ಈಗ ಬಂದಿರುವಷ್ಟ ಕಷ್ಟ ಏನೂ ಇಲ್ಲ ಅಂತ ನಿಮ್ಗೆ ಅನಿಸಿಬಿಡುತ್ತೆ. ಯಾಕಂದರೆ ಇದಕ್ಕಿಂತ ಜಾಸ್ತಿ ಕಷ್ಟಗಳನ್ನು ನೀವು ಮೊದಲೇ ಅನುಭವಿಸಿರ್ತೀರ. ಆ ಕಷ್ಟಗಳನ್ನು ಎದುರಿಸುವ ಧೈರ್ಯ ಕೂಡ ನಿಮ್ಮಲ್ಲಿ ಪ್ರಾರಂಭವಾಗಿದೆ. ಮೇಷರಾಶಿಯವರಿಗೆ ಬಹಳ ಕಷ್ಟ, ತುಂಬ ನೋವುಗಳನ್ನು ಅನುಭವಿಸಿರುವಂತಹ ರಾಶಿ ಅಂತ ಹೇಳಲಾಗುತ್ತದೆ. ನಂತರದ ದಿನಗಳಲ್ಲಿ ಅವರು ಸುಖವನ್ನು ಅನುಭವಿಸಿರುತ್ತಾರೆ.
ಇವತ್ತು ನೀವು ಏನೇ ಇದ್ರೂ ಕೂಡ ಅದು ನಿಮ್ಮ ಸ್ವಂತ ಶಕ್ತಿಯಿಂದ, ನಿಮ್ಮ ಬುದ್ಧಿವಂತಿಕೆಯಿಂದ ಮಾಡಿರುವಂಥದ್ದು. ನೀವು ರಾತ್ರೋರಾತ್ರಿ ಯಶಸ್ಸನ್ನು ಕಂಡವರಲ್ಲ. ಅದಕ್ಕೋಸ್ಕರ ಎಷ್ಟೋ ಹಗಲು ರಾತ್ರಿ ಅನ್ನದೇ ನೀವು ಪರಿಶ್ರಮ ಪಟ್ಟು ದುಡ್ದಿರ್ತೀರ. ನಿಮಗೆ ನೆನಪಾಗುತ್ತೆ, ಎಲ್ಲ ಕಷ್ಟಗಳು ಒಂದು ಕ್ಷಣ ಕಣ್ಣ ಮುಂದೆ ಬಂದು ಹೋಗುತ್ತೆ. ಅಷ್ಟೊಂದು ಶ್ರಮಜೀವಿಗಳು ಮೇಷರಾಶಿಯವರು. ಮೇಷರಾಶಿಯಲ್ಲಿ ಹುಟ್ಟಿದವರು ಯಾಕೆ ಮೇಷರಾಶಿಯಲ್ಲಿ ಹುಟ್ಟುತ್ತಾರೆ ಅಂದರೆ, ಇಂದಿನ ಜನ್ಮದಲ್ಲಿ ಯಾವ ಕೆಲಸವನ್ನು ನೀವು ಪೂರ್ಣ ಮಾಡಲು ಸಾಧ್ಯವಾಗಿಲ್ಲವೋ, ಇಂದಿನ ಜನ್ಮದಲ್ಲಿ ನೀವು ಯಾವ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬಂದಿರ್ತೀರೋ ಆ ಕೆಲಸವನ್ನು ಪೂರ್ಣ ಮಾಡಲು ಈ ಜನ್ಮದಲ್ಲೂ ಕೂಡ ಮೇಷರಾಶಿಯಲ್ಲಿ ಜನನವಾಗಿರುವಂಥದ್ದು. ಅದೇ ರೀತಿ ಈ ಅಪೂರ್ಣ ವಸ್ತುಗಳು, ಈ ಅಪೂರ್ಣ ಕೆಲಸಗಳು ಯಾವುವು ಅಂದರೆ, ಮುಖ್ಯವಾಗಿ ಜೀವನದಲ್ಲಿ ಯಾವುದೋ ಒಂದು ಸಾಧನೆ ಮಾಡಲು ಹೊರಟಿರ್ತೀರ, ಆ ಸಾಧನೆ ಅರ್ಧಕ್ಕೆ ನಿಂತು ಹೋಗಿರುತ್ತೆ. ಪೂರ್ಣ ಮಾಡು ಅಂತ ಹೇಳಿ ನಿಮಗೆ ಈ ಜನ್ಮದಲ್ಲಿ ಮೇಷರಾಶಿಯಲ್ಲಿ ಜನನವಾಗಿರುತ್ತದೆ. ತಂದೆ ತಾಯಿಯ ಸೇವೆಯನ್ನು ಹಿಂದಿನ ಜನ್ಮದಲ್ಲಿ ಸರಿಯಾಗಿ ಮಾಡಿಲ್ಲ, ಅಥವಾ ಯಾವುದೇ ರೀತಿಯ ಹಿಂದಿನ ಜನ್ಮದಲ್ಲಿ ಯಾವುದೇ ಒಂದು ಸೇವೆಯನ್ನು ನೀವು ಪೂರ್ಣ ಮಾಡಿಲ್ಲ, ಸರಿಯಾಗಿ ಸೇವೆಯನ್ನು ಮಾಡಿಲ್ಲ ಅಂತ ಹೇಳಿ ಈ ಜನ್ಮಕ್ಕೆ ನಿಮಗೆ ಮೇಷರಾಶಿಯನ್ನು ಕೊಟ್ಟಿರ್ತಾರೆ. ಮೇಷರಾಶಿಯವರು ಬಹಳ ಕರ್ತವ್ಯ ನಿಷ್ಠೆಯನ್ನು ಹೊಂದಿರ್ತಾರೆ. ಕರ್ತವ್ಯ ಅನ್ನುವಂಥದ್ದು ಅವರಿಗೆ ಪ್ರಮುಖವಾದಂತಹ ವಿಷಯವಾಗಿರುತ್ತೆ. ಏನೇ ಒಂದು ಮೊದಲು ಮಾಡಿದ್ರೂ ಕೂಡ ನೀವು ಅದರಲ್ಲಿ ಕರ್ತವ್ಯ, ಅನಂತರ ಬೇರೆ ಕುಟುಂಬದಲ್ಲಿ ಎನ್ನುವಂತಹ ಮನಸ್ಥಿತಿಯನ್ನು ಹೊಂದಿರ್ತೀರ. ಮೇಷರಾಶಿಯವರಲ್ಲಿ ಜಾಸ್ತಿ ಇರುವಂತಹ ಈ ಒಂದು ಗುಣದಿಂದ ಮೇಷರಾಶಿಯವರು ಸಂಗಾತಿಯೊಂದಿಗೆ ಬಹಳ ಪ್ರೀತಿ ಪ್ರೇಮದಿಂದ ನಡೆದುಕೊಳ್ಳಲು ಪ್ರಯತ್ನ ಪಡ್ತಾ ಇರ್ತಾರೆ. ಆದರೆ ಅವರ ಸಂಗಾತಿಯೊಂದಿಗೆ ಮನಸ್ತಾಪ ಅನ್ನುವಂಥದ್ದು ಜಾಸ್ತಿ ಆಗ್ತಾ ಇರುತ್ತೆ. ಕೆಲವೊಮ್ಮೆ ಇದು ಡೈವರ್ಸ್ ಹಂತದವರೆಗೂ ಕೂಡ ಹೋಗಬಹುದು. ಆದರೆ ನೀವು ನಿಮ್ಮ ಸುತ್ತಮುತ್ತಲಿನ ಸಮಾಜಕ್ಕೆ ಹೆದರಿ ಇಬ್ಬರು ಕೂಡ ಒಟ್ಟಿಗೆ ಇರುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಬಹುದು. ಹಾಗೆ ಗಂಡ ಹೆಂಡತಿಯ ನಡುವೆ ಸಾಮರಸ್ಯ ಚೆನ್ನಾಗಿರಬೇಕು ಅಂದಾಗ ಮೇಷರಾಶಿಯವರು ಮಾಡಬೇಕಾದಂತಹ ಪರಿಹಾರಗಳನ್ನು ಹೇಳ್ಕೊಡ್ತೀವಿ. ಈ ಒಂದು ಸಮಯದಲ್ಲಿ ನಿಮಗೆ ಗುರು ಸಂಚಾರದಿಂದ ಆಗುವಂತಹ ಭವಿಷ್ಯ ಯಾವ ರೀತಿ ಇರುತ್ತೆ, ಯಾವ ಪರಿಹಾರಗಳನ್ನು ನೀವು ಅನುಸರಿಸಬೇಕು ಅಂತ ಹೇಳಿ ಪರಿಪೂರ್ಣವಾಗಿ ತಿಳಿಸಿಕೊಡ್ತೀನಿ. ಮೊದಲೇ ಹೇಳಿದ ಹಾಗೆ ಮೇಷರಾಶಿಯವರಿಗೆ ಗುರುಬಲ ಅನ್ನುವಂಥದ್ದು ಇರುವುದಿಲ್ಲ. ಈ ಒಂದು ಗುರುಬಲ ಇಲ್ಲದೆ ಇರುವುದರಿಂದ ಈ ಗುರು ಸಂಚಾರದಿಂದ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಹೋಗುವುದರಿಂದ ಮೇಷರಾಶಿಯವರಿಗೆ ತಾಯಿ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಆರೋಗ್ಯ ಕೆಡುವಂತಹ ಪರಿಸ್ಥಿತಿಗಳು ಎದುರಾಗುತ್ತೆ.
ಇನ್ನು ವಾಹನವನ್ನು ಚಲಾಯಿಸುವವರು ನಿಧಾನವಾಗಿ ಚಲನೆ ಮಾಡುವಂತಹ ಅಭ್ಯಾಸವನ್ನು ನೀವು ಮಾಡಿಕೊಳ್ಬೇಕು. ಏಕೆಂದರೆ ಸಣ್ಣ ಪುಟ್ಟ ಅಪಘಾತಗಳಾಗುವ ಸಂಭವ ಎನ್ನುವಂಥದ್ದು ಹೆಚ್ಚಾಗಿದೆ ಈ ಒಂದು ಗುರು ಸಂಚಾರದಿಂದ ಕಂಡುಬರುತ್ತೆ. ಹಾಗೆ ಶತ್ರು ಬಾಧೆ ಜಾಸ್ತಿ ಆಗುವಂತಹ ಸಂಭವ ಕೂಡ ಇದೆ. ಆಗಾಗಲೇ ಮೈತುಂಬ ಶತ್ರುಗಳಿದ್ದಾರೆ, ಇನ್ನಷ್ಟು ಶತ್ರು ಬಾಧೆ, ಶತ್ರುಗಳ ಉಪಟಳ ಜಾಸ್ತಿ ಆಗಬಹುದು, ಎಲ್ಲ ಸಾಧ್ಯತೆ ಇದೆ. ಹಾಗೆ ದೇಹದಲ್ಲಿ ಹಲವಾರು ಗಾಯಗಳು, ಇದು ವಾಸಿಯಾಗುವಂತಹ ಗಾಯಗಳು ಕೂಡ ದೇಹದಲ್ಲಿ ಮೂಡಿಬರಬಹುದು. ಅಷ್ಟೇ ಅಲ್ಲದೆ ಈ ಒಂದು ಸಂಭವ ಅತಿ ಹೆಚ್ಚಾಗಿರೋದ್ರಿಂದ ಮೇಷರಾಶಿಯವರಿಗೆ ಕಂಡುಬರುತ್ತೆ. ದಾಂಪತ್ಯದಲ್ಲೂ ಕೂಡ ಅಸಮಾಧಾನ, ನೀವೇನಾದರೂ ಚೆನ್ನಾಗಿರಬೇಕು, ಚೆನ್ನಾಗಿ ಬದುಕಬೇಕು ಅಂತ ಹೇಳಿ ಹಲವಾರು ರೀತಿಯ ಪ್ರಯತ್ನಗಳನ್ನು ಮಾಡ್ತಾ ಇರ್ತೀರಾ. ಆದರೆ ನಿಮ್ಮ ಲೈಫ್ ಪಾರ್ಟ್ನರ್ಗೆ ನಿಮಗೆ ಸ್ವಲ್ಪ ಮಾನಸಿಕವಾಗಿ ಹಿಂಸೆ ಕೊಡುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಈ ಜಗಳ ನೇರ ನೇರ ಜಗಳ ಅಲ್ಲ, ಮಾನಸಿಕ ಯುದ್ಧ ಅಂತಲೇ ಹೇಳಬಹುದು. ಮಾನಸಿಕವಾಗಿ ಗಂಡ ಹೆಂಡತಿ ನಡುವೆ ಒಂದಿಷ್ಟು ಯುದ್ಧಕ್ಕೆ ಕಾರಣವಾಗಬಹುದು. ಕೋಲ್ಡ್ ವಾರ್ ಆಗುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಇನ್ನು ಬಹಳ ಸಮಯದಿಂದ ಮದುವೆ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಅದು ಕೂಡ ಇನ್ನಷ್ಟು ವಿಳಂಬವಾಗುವಂತಹ ಸಾಧ್ಯತೆ ಇದೆ ಮೇಷರಾಶಿಯವರಿಗೆ ಕಾಣಿಸ್ತಿದೆ. ಈ ಎಲ್ಲ ಗೋಚಾರ ಫಲಗಳು ಸಾಮಾನ್ಯವಾಗಿ ಮೇಷರಾಶಿಯವರಿಗೆ ಇರ್ತಕ್ಕಂಥದ್ದು. ನಿಮ್ಮ ಒಂದು ಜನ್ಮ ರಾಶಿಗೆ ಅನುಗುಣವಾಗಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಲು ಮುಖ್ಯವಾಗಿ ನೀವು ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಳ್ಬೇಕು. ನಿಮ್ಮ ಜೀವನದಲ್ಲಿ ಏನು ನಡೀತಿದೆ ಎಂಬುದರ ಬಗ್ಗೆ ಪೂರ್ಣ ಮಾಹಿತಿಯನ್ನು ತಿಳಿದುಕೊಳ್ಳಿ. ನಿಮಗೇನಾದರೂ ಗುರುದಶ ಅಥವಾ ಇನ್ನು ಯಾವುದೇ ದಶೆ ನಡೆಯುತ್ತಿದ್ದರೂ ಕೂಡ ಅದಕ್ಕೆ ಅನುಗುಣವಾದಂತಹ ಇನ್ನಷ್ಟು ಎತ್ತರಕ್ಕೆ ಏರಬಹುದು ಅಂತ ಹೇಳಲಾಗುತ್ತದೆ. ಇನ್ನು ಮೇಷರಾಶಿಯವರ ಗುರುಬಲ ಬೇಕು ಅಂದರೆ ಮಾಡಬೇಕಾದಂತಹ ಪರಿಹಾರಗಳು ಏನು ಅಂತ ಅಂದರೆ, ಜುಲೈ 10ನೇ ತಾರೀಕು ಮೇಷರಾಶಿಯವರಿಗೆ ಬಹಳ ಪ್ರಮುಖವಾದಂತಹ ದಿನವಾಗಿರುತ್ತೆ. ಗುರುವಿನ ಆರಾಧನೆ ಮಾಡಲು ಜುಲೈ 10ನೇ ತಾರೀಕು ವಿಶೇಷವಾದ ಗುರು ಪೌರ್ಣಿಮೆ ಇದೆ. ಅದು ಕೂಡ ಗುರುವಾರದಂದೇ ಇದೆ. ಹಾಗಾಗಿ ಆ ದಿನದಂದು ನೀವು ಗುರುಮಠಕ್ಕೆ ಹೋಗಿ ಬನ್ನಿ, ಗುರುವಿನ ಪೂಜೆಯನ್ನು ಮಾಡಿ. ಗುರುವಿಗೆ ಏನಾದರೂ ಭಕ್ತಿಯಿಂದ ಹೂವು, ಹಣ್ಣು, ವಸ್ತ್ರ ಕಾಣಿಕೆಗಳನ್ನು, ಗುರು ಕಾಣಿಕೆಗಳನ್ನು ಸಮರ್ಪಣೆ ಮಾಡಿ ನಮಸ್ಕಾರ ಮಾಡಿಕೊಳ್ಳಿ. ಮಂತ್ರಾಕ್ಷತೆಯನ್ನು ಪಡೆದು ಬಂದರೆ ಅದ್ಭುತವಾದ ಪರಿಹಾರ. ಇದನ್ನು ಹೊರತುಪಡಿಸಿ ನೀವು ಏನು ಮಾಡಬೇಕು ಅಂದರೆ, ನೀವು ಮಂತ್ರಾಲಯಕ್ಕೆ ಹೋಗಿ ಬರಬಹುದು ಅಥವಾ ಗಣಗಾಪುರಕ್ಕೆ ಹೋಗಬಹುದು, ನೀವು ಶಿರಡಿಗೆ ಹೋಗಿ ಬರಬಹುದು. ಗುರು ಸನ್ನಿಧಿಯಲ್ಲಿ ನೀವು ಯಾವುದೇ ರೀತಿಯ ಒಂದು ಒಳ್ಳೆಯ ಕಾರ್ಯಗಳನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಇನ್ನು ಗುರುಗಳ ಸನ್ನಿಧಿಗಳು ಎಲ್ಲೆಲ್ಲಿ ಇರುತ್ತೆ ಅಲ್ಲಿ ಹೋಗಿ ದರ್ಶನ ಪಡಿಬಹುದು. ಅಷ್ಟೊಂದು ದೂರಕ್ಕೆಲ್ಲ ಹೋಗೋಕ್ಕೆ ಸಾಧ್ಯ ಇಲ್ಲ ಅನ್ನುವಂತಹ ವ್ಯಕ್ತಿಗಳು ನಿಮ್ಮ ಗುರುಗಳ ಆಶೀರ್ವಾದವನ್ನು ಪಡೆದುಕೊಳ್ಳಿ, ತಂದೆ ತಾಯಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ. ಇದರಿಂದ ನಿಮಗೆ ಹೆಚ್ಚು ಹೆಚ್ಚು ಫಲಗಳು ಉತ್ತಮವಾಗಿ ಸಿಗ್ತಾ ಹೋಗುತ್ತೆ. ನಿಮ್ಮ ಮನೆಯ ಹತ್ತಿರ ಇರುವಂತಹ ಗುರು ಸನ್ನಿಧಾನಕ್ಕೆ ಹೋಗಿ ದರ್ಶನ ಮಾಡಿ ಬನ್ನಿ. ನಿಮ್ಮ ಕೈಲಾದಷ್ಟು ಕಾಣಿಕೆಯನ್ನು ಹಾಕಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಗುರುವಿನ ಅನುಗ್ರಹ ದೊರೆಯುತ್ತದೆ. ಗುರು ಪೌರ್ಣಿಮೆಯಂದು ನೀವು ಒಂದು ಅರಿಶಿನ ಬಣ್ಣದ ವಸ್ತ್ರದಲ್ಲಿ 1 ಕೆಜಿ ಕಡಲೆಕಾಳನ್ನು ಗಂಟು ಹಾಕಿ ಎಲೆ ಅಡಿಕೆ ದಕ್ಷಿಣ ಸಮೇತ ಗುರು ಸಾನ್ನಿಧ್ಯಕ್ಕೆ ಅರ್ಪಿಸಿ ಬಂದರೆ ಅತ್ಯದ್ಭುತವಾದಂತಹ ಪರಿಹಾರ ಸಿಗುತ್ತದೆ. ನಿಮ್ಮ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತವೆ. ಮೊದಲು ನೀವು ಈ ಕೆಲಸವನ್ನು ಮಾಡಿ ಬನ್ನಿ. ಏಕೆಂದರೆ ಈ ರೀತಿ ಮಾಡುವುದರಿಂದ ನೀವು ಖಂಡಿತವಾಗಿಯೂ ನಿಮಗೆ ಗುರುಬಲ ಪರಿಪೂರ್ಣವಾಗಿ ಪ್ರಾಪ್ತಿಯಾಗುತ್ತದೆ. ಸಾಧ್ಯತೆ ಹೆಚ್ಚಾಗಿರುವುದರಿಂದ ಎಲ್ಲ ರೀತಿಯ ಒಂದು ಸುಖವನ್ನು ಅನುಭವಿಸಬಹುದು, ಕಷ್ಟಗಳಿಂದ ಹೊರಬರಬಹುದು. ಈ ಒಂದು ಮೇಷ ರಾಶಿಯವರಿಗೆ ಗುರುವಿನ ಆಶೀರ್ವಾದ ಸಂಪೂರ್ಣವಾಗಿ ದೊರೆಯಲಿ ಎಂದು ದೇವರಲ್ಲಿ ಕೇಳಿಕೊಳ್ಳುತ್ತಾ, ಈ ಒಂದು ಜೀವನದ ಕಷ್ಟಗಳನ್ನು ಎದುರಿಸಲು ಶಕ್ತಿ ಮತ್ತು ಧೈರ್ಯವನ್ನು ಕಂಡುಕೊಳ್ಳಲಿ ಎಂದು ಭಗವಂತನಲ್ಲಿ ಪ್ರಾರ್ಥಿಸುತ್ತಾ, ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ನೀವು ಈ ಒಂದು ಸರಳ ಪರಿಹಾರವನ್ನು ಮಾಡುವುದರಿಂದ ಖಂಡಿತವಾಗಿ ಕೂಡ ನಿಮಗೆ ಒಳಿತಾಗುತ್ತೆ. ಹಾಗೆ ಜೀವನದಲ್ಲಿ ಇನ್ನೂ ಯಶಸ್ಸನ್ನು ಪಡ್ಕೊಳ್ತೀರಾ.
ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಧನ್ಯವಾದಗಳು.